ಮೊದಲನೇ ಪ್ರಶ್ನೆ, ಟೊಮ್ಯಾಟೊ ಹೆಚ್ಚಾಗಿ ತಿನ್ನುವುದರಿಂದ ಯಾವ ವ್ಯಾಧಿ ಬರುವುದಿಲ್ಲ? ಎ ಹೃದಯಾಘಾತ, ಬಿ ಕ್ಯಾನ್ಸರ್, ಸಿ ಕೀಲು ನೋವು, ಡಿ ಪಕ್ಷವಾತ. ಉತ್ತರ ಬಿ ಕ್ಯಾನ್ಸರ್. ಎರಡನೇ ಪ್ರಶ್ನೆ, ಯಾವ ಜೀವಿ ಕಾಲು ಕತ್ತರಿಸಿದರೂ ಮತ್ತೆ ಬೆಳೆಯುವ ಸಾಮರ್ಥ್ಯವನ್ನು ಹೊಂದಿದೆ? ಎ ಸೀಗಡಿ, ಬಿ ಏಡಿ, ಸಿ ಹಲ್ಲಿ, ಡಿ ಚಿಟ್ಟೆ. ಉತ್ತರ ಬಿ ಏಡಿ. ಮೂರನೇ ಪ್ರಶ್ನೆ, ಶರೀರದ ಉದ್ದಕ್ಕೆ ಸಮನಾಗಿರುವಂತಹ ಉದ್ದವನ್ನು ನಾಲಿಗೆ ಇರುವಂತಹ ಜೀವಿ ಯಾವುದು? ಎ ಆಮೆ, ಬಿ ಊಸರವಳ್ಳಿ, ಸಿ ಜಿರಾಫೆ, ಡಿ ನಾಗರಹಾವು. ಉತ್ತರ ಬಿ ಊಸರವಳ್ಳಿ. ನಾಲ್ಕನೇ ಪ್ರಶ್ನೆ, ತುಪ್ಪದ ಜೊತೆ ಏನು ತಿಂದರೆ ವಿಷವಾಗುತ್ತದೆ? ಎ ಮೀನು, ಬಿ ಜೇನುತುಪ್ಪ, ಸಿ ರವಾ ಲಡ್ಡು, ಡಿ ಕೋಳಿ. ಉತ್ತರ ಬಿ ಜೇನು. ಐದನೇ ಪ್ರಶ್ನೆ, ರಾಜ್ಯಸಭಾ ಸದಸ್ಯರ ಅಧಿಕಾರಾವಧಿ ಎಷ್ಟು ವರ್ಷಗಳು? ಎ 4 ವರ್ಷಗಳು, ಬಿ 5 ವರ್ಷಗಳು, ಸಿ 3 ವರ್ಷಗಳು, ಡಿ 6 ವರ್ಷಗಳು. ಉತ್ತರ ಡಿ 6 ವರ್ಷಗಳು. ಆರನೇ ಪ್ರಶ್ನೆ, ಪ್ಲಾಸ್ಟಿಕ್ ಬಾಟಲಿಯಿಂದ ನೀರು ಕುಡಿಯುವುದರಿಂದ ಯಾವ ರೋಗ ಬೇಗ ಬರುತ್ತದೆ? ಎ ಗಂಟಲು ನೋವು, ಬಿ ಕ್ಯಾನ್ಸರ್, ಸಿ ಹೃದಯಾಘಾತ, ಡಿ ಕೀಲು ನೋವು. ಉತ್ತರ ಬಿ ಕ್ಯಾನ್ಸರ್. ಏಳನೇ ಪ್ರಶ್ನೆ, ಭಾರತದ ಯಾವ ನೋಟಿನಲ್ಲಿ ಗಾಂಧೀಜಿಯವರ ಚಿತ್ರವನ್ನು ಮುದ್ರಿಸಲಾಗಿಲ್ಲ? ಎ 1 ರೂಪಾಯಿ, ಬಿ 20 ರೂಪಾಯಿ, ಸಿ 50 ರೂಪಾಯಿ, ಡಿ 100 ರೂಪಾಯಿ. ಉತ್ತರ ಎ 1 ರೂಪಾಯಿ. ಎಂಟನೇ ಪ್ರಶ್ನೆ, ಯಾವ ಬಣ್ಣವನ್ನು ಶಾಂತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ? ಎ ಹಳದಿ, ಬಿ ಬಿಳಿ ಬಣ್ಣ, ಸಿ ಕೇಸರಿ, ಡಿ ಹಸಿರು ಬಣ್ಣ. ಉತ್ತರ ಬಿ ಬಿಳಿ ಬಣ್ಣ. ಒಂಬತ್ತನೇ ಪ್ರಶ್ನೆ, ಉಸಿರಾಟದ ತೊಂದರೆಗಳನ್ನು ನಿವಾರಿಸುವ ಹಣ್ಣು ಯಾವುದು? ಎ ಪೇರಳೆ ಹಣ್ಣು, ಬಿ ಸಪೋಟ, ಸಿ ದಾಳಿಂಬೆ, ಡಿ ಕಿತ್ತಾಳೆ. ಉತ್ತರ ಡಿ ಕಿತ್ತಾಳೆ. 10ನೇ ಪ್ರಶ್ನೆ, ನಾವು ವರ್ಷಕ್ಕೆ ಎಷ್ಟು ಬಾರಿ ರಕ್ತದಾನ ಮಾಡಬಹುದು? ಎ 2 ಬಾರಿ, ಬಿ 6 ಬಾರಿ, ಸಿ 8 ಬಾರಿ, ಡಿ 4 ಬಾರಿ. ಉತ್ತರ ಬಿ 6 ಬಾರಿ. 11ನೇ ಪ್ರಶ್ನೆ, ಒಂದೇ ವಾರಗಳಲ್ಲಿ ನರಹುಲಿಗಳನ್ನು ಮಾಯ ಮಾಡುವುದು ಯಾವುದು? ಎ ನಿಂಬೆ ರಸ, B aloe vera gel, C ಅರಿಶಿಣ, ಡಿ ಬೆಳ್ಳುಳ್ಳಿ ಪೇಸ್ಟ್.
ಉತ್ತರ ಎ ನಿಂಬೆ ರಸ. ನಿಂಬೆ ಹಣ್ಣು ಮತ್ತು ಬೇಕಿಂಗ್ ಸೋಡಾ ಎರಡನ್ನು ತೆಗೆದುಕೊಂಡು ನಯವಾಗಿ ಪೇಸ್ಟ್ ಮಾಡಿ ಅದನ್ನು ನರಳಿ ಅಥವಾ ನರವಲಿ ಆಗಿರುವ ಭಾಗಕ್ಕೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳೆದುಕೊಳ್ಳಿ. ದಿನದಲ್ಲಿ 2 ಬಾರಿ ಈ ರೀತಿ ಮಾಡುವುದರಿಂದ ಕೆಲವೇ ವಾರಗಳಲ್ಲಿ ನಿಮಗೆ ಚರ್ಮದ ಗಂಟು ಮಾಯವಾಗುತ್ತದೆ. 12ನೇ ಪ್ರಶ್ನೆ, ಕಣ್ಣುಗಳು ಸ್ಪಷ್ಟವಾಗಿ ಚೆನ್ನಾಗಿ ಕಾಣಲು ಯಾವ ಆಹಾರಗಳನ್ನು ತೆಗೆದುಕೊಳ್ಳಬೇಕು? ಎ ಕ್ಯಾರೆಟ್, ಬಿ ಜೋಳ, ಸಿ ಮೊಟ್ಟೆಗಳು, ಡಿ ಎಲೆಕೋಸು. ಉತ್ತರ ಎ ಕ್ಯಾರೆಟ್. 13ನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲನ್ನು ತಾಯಿಯ ಹಾಲಿಗೆ ಸಮಾನವೆಂದು ಪರಿಗಣಿಸಲಾಗುತ್ತದೆ? ಎ ಮೇಕೆಯ ಹಾಲು, ಬಿ ಎಮ್ಮೆಯ ಹಾಲು, ಸಿ ಆಕಳ ಹಾಲು, ಡಿ ಕುರಿಯ ಹಾಲು. ಉತ್ತರ ಸಿ ಆಕಳ ಹಾಲು. 14ನೇ ಪ್ರಶ್ನೆ, ಚರ್ಮದ ಮೂಲಕ ಶ್ವಾಸ ತೆಗೆದುಕೊಳ್ಳುವ ಜೀವಿ ಯಾವುದು? ಎ ಗೋಸುಂಬೆ, ಬಿ ತೋಳ, ಸಿ ಏಡಿ, ಡಿ ಕಪ್ಪೆ. ಉತ್ತರ ಡಿ ಕಪ್ಪೆ. 15ನೇ ಪ್ರಶ್ನೆ, ಮಾನವರು ಎಲ್ಲ ಬಣ್ಣಗಳಿಗಿಂತ ಯಾವ ಬಣ್ಣವನ್ನು ಅತಿ ಹೆಚ್ಚಾಗಿ ಬಳಸುತ್ತಾರೆ? ಎ ಹಸಿರು, ಬಿ ಕಪ್ಪು, ಸಿ ಬಿಳಿ, ಡಿ ಕೆಂಪು. ಉತ್ತರ ಎ ಹಸಿರು.
ಭಾರತದಲ್ಲಿ ಯಾವ ಮೀನು ಹೆಚ್ಚು ಮಾರಾಟವಾಗುತ್ತದೆ? ಎ ಸಾಲ್ಮನ್, ಬಿ ಬಂಗುಡೆ, ಸಿ ಹಿಲ್ಸಾ, ಡಿ ರೋಹು. ಉತ್ತರ ಎ ಸಾಲ್ಮನ್. ಭಾರತದಲ್ಲಿ ತಿನ್ನಲು ರುಚಿಕರವಾದ ಮೀನು ಯಾವುದು? A salmon, B rohu, C hilsa, D ಬಂಗುಡೆ. ಉತ್ತರ ಬಿ ರೋಹು. ಭಾರತದಲ್ಲಿ ಯಾವ ಮೀನು ತುಂಬ ದುಬಾರಿಯಾಗಿದೆ? A salmon, B rohu, C ಬಂಗುಡೆ, ಡಿ ಪುಲಸ ಮೀನು. ಉತ್ತರ ಡಿ ಪುಲಸ ಮೀನು. ಭಾರತದಲ್ಲಿ ಅತ್ಯಂತ ವಿಷಕಾರಿ ಮೀನು ಯಾವುದು? A reef stone, B rohu, C ಬಂಗುಡೆ, ಡಿ ಸಾಲ್ಮನ್. ಉತ್ತರ ಎ ರೀಫ್ ಸ್ಟೋನ್. ಭಾರತದಲ್ಲಿ ಯಾವ ಮೀನು ಆರೋಗ್ಯಕ್ಕೆ ಒಳ್ಳೆಯದು? ಎ ಸಾಲ್ಮನ್, ಬಿ ಬಂಗುಡೆ, ಸಿ ಹಿಲ್ಸಾ, ಡಿ ರೋಹು. ಉತ್ತರ ಎ ಸಾಲ್ಮನ್. ಹೊಟ್ಟೆಯ ವಿಷವನ್ನು ತೊಡೆದು ಹಾಕಲು ನಿಯಮಿತವಾಗಿ ಯಾವ ಆಹಾರವನ್ನು ಸೇವಿಸಬೇಕು? ಎ ನಿಂಬೆ ರಸ, ಬಿ ಅನಾನಸ್, ಸಿ ಜೇನು, ಡಿ ಜೀರಿಗೆ.
ಉತ್ತರ ಎ ನಿಂಬೆ ರಸ. ಚಳಿಗಾಲದಲ್ಲಿ ನಿಮ್ಮ ದೇಹವು ಸುಲಭವಾಗಿ ಅನಾರೋಗ್ಯಕ್ಕೆ ಒಳಗಾಗದಂತೆ ಮಾಡುವುದು ಯಾವುದು? ಎ ಮೀನು, ಬಿ ಮಾಂಸ, ಸಿ ಮೊಟ್ಟೆ, ಡಿ ಹಾಲು. ಉತ್ತರ ಮೇಲಿನ ಎಲ್ಲವೂ. ಮೀನಿನ ಮೊಟ್ಟೆ ತಿಂದರೆ ದೇಹದ ಯಾವ ರೋಗ ನಿವಾರಣೆಯಾಗುತ್ತದೆ? ಎ ಯಕೃತ್ತಿನ ಹಾನಿ, ಬಿ ಮಧುಮೇಹ, ಸಿ ಹುಣ್ಣು, ಡಿ ರಕ್ತಹೀನತೆ. ಉತ್ತರ ಡಿ ರಕ್ತಹೀನತೆ. ಯಾವ ಪ್ರಾಣಿ ದಿನಕ್ಕೆ 20 ನಿಮಿಷಗಳ ಕಾಲ ಮಾತ್ರ ಮಲಗುತ್ತದೆ? ಎ ಹುಲಿ, ಬಿ ಜಿರಾಫೆ, ಸಿ ಮೇಕೆ, ಡಿ ಆನೆ. ಉತ್ತರ ಬಿ ಜಿರಾಫೆ. ವೈದ್ಯರ ಸಂಪರ್ಕವನ್ನು ಕಡಿಮೆ ಮಾಡಲು ದಿನಕ್ಕೊಂದು ಯಾವ ಹಣ್ಣು ತಿನ್ನಬೇಕು? ಎ ದಾಳಿಂಬೆ, ಬಿ ಸೇಬು, ಸಿ ಕಿತ್ತಳೆ, ಡಿ ಮೋಸಂಬಿ. ಉತ್ತರ ಬಿ ಸೇಬು. ಕಿತ್ತಳೆ ಹಣ್ಣು ತಿನ್ನುವುದರಿಂದ ನಮ್ಮ ದೇಹದಲ್ಲಿ ಯಾವ ರೋಗ ಬೇಗ ಗುಣವಾಗುತ್ತದೆ? ಎ ಕಣ್ಣಿನ ಪೊರೆ, ಬಿ ಹೃದಯ ರೋಗ, ಸಿ ಚರ್ಮ ರೋಗ, ಡಿ ಕ್ಯಾನ್ಸರ್. ಉತ್ತರ ಮೇಲಿನ ಎಲ್ಲವೂ. ಒಂಟೆ ನೀರಿಲ್ಲದೆ ಎಷ್ಟು ಕಾಲ ಇರಬಲ್ಲದು? ಎ 15 ದಿನ, ಬಿ 20 ದಿನ, ಸಿ 30 ದಿನ, ಡಿ 10 ದಿನ. ಉತ್ತರ ಎ 15 ದಿನ. ಅತಿಯಾದ ಬಾಯಾರಿಕೆ ಇದ್ದರೆ ಯಾವ ಕಾಯಿಲೆಗೆ ಸೂಚನೆಯಾಗಿದೆ? ಎ ಮಧುಮೇಹ, ಬಿ ಅಸ್ತಮಾ, ಸಿ ರಕ್ತದೊತ್ತಡ, ಡಿ ಕ್ಯಾನ್ಸರ್. ಉತ್ತರ ಎ ಮಧುಮೇಹ. ಜೇನುತುಪ್ಪವು ಕಲುಷಿತವಾಗಿದೆಯೇ ಎಂದು ತಿಳಿಯಲು ಅದಕ್ಕೆ ಏನು ಸೇರಿಸಬೇಕು? ಎ ನೀರು, ಬಿ ಮೊಸರು, ಸಿ ಹಾಲು, ಡಿ ಮೈದಾ. ಉತ್ತರ ಎ ನೀರು. ಯಾವ ಪಾನೀಯವು ಬಾಯಿಯ ದುರ್ವಾಸನೆ ಕಡಿಮೆ ಮಾಡುತ್ತದೆ? ಎ ಕಾಫಿ, ಬಿ ಹಸಿರು ಚಹಾ, ಸಿ ಟೀ, ಡಿ ಹಾಲು. ಉತ್ತರ ಬಿ ಹಸಿರು ಚಹಾ.